ನಮಸ್ಕಾರ. ಈ ದಿನ ಸಹಜ ವಯೋನಿವೃತ್ತಿಯನ್ನು ಹೊಂದಿರತಕ್ಕಂತಹ ವೇದಾರಾಧ್ಯರಿಗೆ ಒಂದು ಗುರುವಂದನೆಯ ಸಮಾರಂಭವನ್ನು ಏರ್ಪಡಿಸಿದ್ದು, ಈ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ಪ್ರತಿಧ್ವನಿ ವೇದಿಕೆ ವತಿಯಿಂದ ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮದ್ಗಾರ್ ಲಿಂಗಯ್ಯನುಂಡಿ ಮಠದ ಗುರುಗಳ ಪರಮ ಪೂಜ್ಯರಾಗಿರ್ತಕ್ಕಂತಹ ಶ್ರೀಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರಿಗೆ ಅಭಿನಂದನೆಗಳನ್ನ ಮತ್ತು ಈ ಒಂದು ನಿವೃತ್ತಿಯ ಜೀವನ ಸುಖಕರವಾಗಿರ್ಲಿ ಅಂತೇಳಿ ಆಶೀರ್ವಚನವನ್ನ ನೀಡಿದ್ದಾರೆ. ಜೊತೆಗೆ ಕೆಆರ್ ಕ್ಷೇತ್ರದ ಮಾಜಿ ಶಾಸಕರು, ಜನಪ್ರಿಯ ಶಾಸಕರಾಗಿದ್ದಂತಹ ಸೋಮಶೇಖರ್ ಸರ್ ಅವರು ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಿ ಅವರ ಬಗ್ಗೆ ಬಹಳ ಅಭಿಮಾನದ ನುಡಿಗಳನ್ನ ಆಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ಕರ್ನಾಟಕ ಪ್ರತಿಧ್ವನಿ ವೇದಿಕೆ ಹಾಗೆ ಅದರ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಪ್ರತಿಧ್ವನಿ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಪ್ರತಿಧ್ವನಿ ಪ್ರಸಾದ್ ಸರ್ ಅವರು ಈ ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿ ಈ ಒಂದು ಇಂತಹ ಗುರುಗಳು ಒಂದು ಸೇವೆಯನ್ನ ಮಾಡಿರ್ತಕ್ಕಂಥದ್ದನ್ನ ಸ್ಮರಿಸಿ ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿ ಇದೊಂದು ಮುಂದಿನ ಒಂದು ತಲೆಮಾರಿಗೆ ಒಂದು ಮಾದರಿಯಾಗಬೇಕು ಅನ್ನುವಂತಹ ರೀತಿಯಲ್ಲಿ ಒಂದು ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ನೆರವೇರಿಸಿರ್ತಕ್ಕಂಥದ್ದು ನಮ್ಮ ಎಲ್ಲ ಯುವ ಪೀಳಿಗೆಗೆ ಬಹಳ ಒಂದು ಸಂತೋಷದ ವಿಚಾರ. ಬ್ರಿಗೇಡ್ ಕರ್ನಾಟಕದ ವತಿಯಿಂದ ಅವರಿಗೆ ಒಂದು ಗೌರವವನ್ನ ಸಲ್ಲಿಸಿ ಆ ಒಂದು ಅದರ ಮೂಲಕ ನಮ್ಮ ಆರಾಧ್ಯ ಜನಾಂಗಕ್ಕೆ ಅವರ ಒಬ್ಬರು ಮಾದರಿಯಾಗಿರ್ತಕ್ಕಂಥ ಶಿಕ್ಷಕರು, ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಅಂಥವ್ರನ್ನ ನಾವು ಗೌರವಿಸಬೇಕು ಅಂತೇಳಿ ಆರಾಧ್ಯ ಬ್ರಿಗೇಡ್ ವತಿಯಿಂದ ತೀರ್ಮಾನವನ್ನ ಮಾಡಿ ಅವ್ರಿಗೆ ಬಹಳ ಗೌರವಪೂರ್ವಕವಾಗಿ ನಾವು ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಿರ್ತೇವೆ.
ತಮ್ಮ ಹೆಸರು?
ಶಿವಕುಮಾರ್ ಸ್ವಾಮಿ.